ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಏಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲೈ ಭರತ ಕುಲೋತ್ಪನ್ನನೆ, ಯಾವಾಗ ಧರ್ಮಕ್ಕೆ ಕುಂದುಂಟಾಗುವುದೋ ಮತ್ತು ಅಧರ್ಮವೇ ತಾಂಡವವಾಡುವುದೋ ಆಗ ನಾನು ನನ್ನನ್ನು ಪ್ರಕಟಗೊಳಿಸಿಕೊಳ್ಳುವೆನು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಶ್ಲೋಕ ಇವತ್ತೇನು ನಾವು ಒಂದು ವಿವರಣೆಯನ್ನ ತಿಳಿದುಕೊಳ್ತಾ ಇದ್ದೇವೆ. ಈ ಶ್ಲೋಕವನ್ನ ನೀವೆಲ್ಲರೂ ಕೂಡ ಹಲವಾರು ಬಾರಿ ಹಲವಾರು ಸಂದರ್ಭಗಳಲ್ಲಿ ಹಲವರ ಒಂದು ಸ್ವರದ ಮೂಲಕ ಕೇಳಿದ್ದೀರಾ. ಈ ಶ್ಲೋಕವನ್ನ ಭಗವಂತ ಭೂಮಿ ಮೇಲೆ ಯಾತಕ್ಕಾಗಿ ಅವತಾರ ಮಾಡ್ತಾನೆ ಅನ್ನುವಂಥ ಅಂಶವನ್ನ ತಿಳಿಸುತ್ತೆ. ಧರ್ಮ ಯಾವತ್ತಿದ್ರೂ ಕೂಡ ಶಾಶ್ವತ ಅನ್ನುವಂಥ ಪರಮೋಚ್ಚ ಧ್ಯೇಯವನ್ನ, ಸಂದೇಶವನ್ನ ತಿಳಿಸುವಂಥ ಈ ಶ್ಲೋಕ ಕೃಷ್ಣನ ಅವತಾರ ತತ್ವದ ರಹಸ್ಯವನ್ನ ಕೂಡ ವಿವರಿಸುತ್ತೆ. ನಮ್ಮ ಸಂಸ್ಕೃತಿಯಲ್ಲಿ ಪ್ರಚಾರವಾಗಿರುವಂಥ ಒಂದು ಗಾಢವಾದ ನಂಬಿಕೆಯೇ ಇದು. ದೇವರು ಸೃಷ್ಟಿಯನ್ನ ಮಾಡಿದ ಮೇಲೆ ತನ್ನ ಪಾಡಿಗೆ ತಾನು ಇರೋದಿಲ್ಲ. ಸದಾ ಈ ಸೃಷ್ಟಿ ಹೇಗೆ ನಡೆಯುತ್ತದೆ ಎಂದು ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಿರುತ್ತಾನೆ. ಯಾವಾಗ ಇಲ್ಲಿ ಅಧರ್ಮ ಹೆಚ್ಚಾಗುವುದೋ ಆಗ ದುಷ್ಟರನ್ನು ನಾಶ ಮಾಡಿ ಧರ್ಮವನ್ನು ಪುನಃ ಸ್ಥಾಪಿಸುವುದಕ್ಕಾಗಿಯೇ ದೇವರು ಪುನಃ ಪುನಃ ಅವತಾರವೆತ್ತುತ್ತಾನೆ. ಕೆಲವು ವೇಳೆ ಸ್ವಯಂ ಭಗವಂತನೇ ಹಾಗೆ ಇಳಿದು ಬರುವನು.
ಹಾಗೆ ಬಂದಿರುವುದರಲ್ಲಿ ಶ್ರೀಕೃಷ್ಣ ಒಂದು ಅವತಾರ. ಭವಜೀವಿಗಳಲ್ಲಿ ಯಾರು ಬೇಕಾದರೂ ಕೂಡ ಸಾಧನೆಯನ್ನ ಮಾಡಿ ಸಿದ್ಧರಾಗಬಹುದು. ಆದರೆ ಅವತಾರ ಅನ್ನುವಂಥದ್ದಿದೆಯಲ್ಲ, ಅದು ಹಾಗೆ ಸಾಧನೆಯ ಮೂಲಕ ಸಿದ್ಧರಾಗುವಂಥದ್ದಲ್ಲ. ಅವರು ಹುಟ್ಟುವಾಗಲೇ ಸಿದ್ಧ ಪುರುಷರಾಗಿ ಇಲ್ಲಿ ಬಂದಿರ್ತಾರೆ. ಅವರು ಮಾಡುವ ಸಾಧನೆಗಳೆಲ್ಲ ಜನರಿಗೆ ಮೇಲ್ಪಂಕ್ತಿಯನ್ನು ತೋರುವುದಕ್ಕೆ ಮಾತ್ರ. ಅವೆಲ್ಲ ಶ್ರೀರಾಮಕೃಷ್ಣರು ಹೇಳುತ್ತಿದ್ದಂತೆ ಈ ಸೋರೆಕಾಯಿ, ಪಡವಲಕಾಯಿ ಹೂವುಗಳಂತೆ ಹುಟ್ಟುವಾಗಲೇ ಕಾಯಿ ಸಹಿತ ಹುಟ್ಟಿಬಿಡುತ್ತದೆ. ಸಾಧಾರಣ ಸಿದ್ಧಪುರುಷನಾದರೋ ಆತ ತನ್ನ ಸಾಧನ ಬಲದಿಂದ ತಾನು ಮುಕ್ತನಾಗ್ತಾನೆ. ಸುತ್ತಮುತ್ತಲೂ ತನ್ನ ಹತ್ತಿರ ಇರುವಂಥವರಿಗೆ ಸ್ವಲ್ಪ ಬೆಳಕಾಗಿ ತೋರ್ತಾನೆ. ಒಂದು ಸಾಧಾರಣ ಹುಲ್ಲು ನೀರಿನ ಮೇಲೆ ತೇಲಿಕೊಂಡು ಹೋಗ್ತಾ ಇರ್ತದೆ, ಅದು ಕೂಡ ಸಮುದ್ರ ಸೇರುತ್ತೆ. ಹಾಗೆ ಒಂದು ದೊಡ್ಡ ದೋಣಿ ಆ ನೀರಿನ ಮೇಲೆ ತೇಲ್ತಾ ಇದ್ರೆ ಅದು ಕೂಡ ದೋಣಿ ಸೇರುತ್ತೆ, ಅದು ಕೂಡ ಸಮುದ್ರವನ್ನ ಸೇರುತ್ತೆ. ಆದ್ರೆ ಹುಲ್ಲು ತಾನು ಮಾತ್ರ ಸಮುದ್ರವನ್ನ ಸೇರಿಸಿದ್ರೆ ದೋಣಿ ತನ್ನ ಮೇಲಿರುವಂತಹ ನೂರಾರು ಜನರನ್ನ ತನ್ನ ಮೇಲೆ ಹೊತ್ತುಕೊಂಡು ಅದು ಸಮುದ್ರವನ್ನ ಸೇರಿಸುತ್ತೆ. ಅವತಾರ ಎಂದರೆ ಈ ದೋಣಿಯ ಹಾಗೆ ತಾನು ಮಾತ್ರ ಸಮುದ್ರವನ್ನ ಸೇರದೆ ತನ್ನ ಜೊತೆ ಬರುವಂತಹ ಎಲ್ಲರನ್ನ ಕೂಡ ಸಮುದ್ರಕ್ಕೆ ಸೇರಿಸುತ್ತೆ. ಹಾಗಾಗಿ ಯಾವಾಗ ಧರ್ಮ ಎನ್ನುವಂಥದ್ದು ಅಧೋಗತಿಗೆ ಇಳಿಯುತ್ತದೋ ನಾನು ಆಗ ನನಗಾಗಿ ಒಂದು ದೇಹವನ್ನ ಸೃಷ್ಟಿಸಿಕೊಳ್ಳುತ್ತೇನೆ ಎಂದು ಇಲ್ಲಿ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ಧರ್ಮ ಎಂಬ ಬಗ್ಗೆ ನಾವು ಹಲವಾರು ಬಾರಿ ಈ ಭಗವದ್ಗೀತೆಯಲ್ಲಿ ತಿಳಿದುಕೊಂಡಿದ್ದೇವೆ. ಧರ್ಮ ಎಂತಂದ್ರೆ ಪಾಲಿಸುವಂಥದ್ದು, ಧರ್ಮ ಎಂದರೆ ನಾವು ಅನುಷ್ಠಾನದಲ್ಲಿ ಇರಿಸಿಕೊಳ್ಳುವಂಥದ್ದು, ಧರ್ಮ ಎಂದರೆ ನಾವು ನಡೆಯುವಂಥದ್ದು. ಹೀಗೆ ಧರ್ಮವನ್ನು ಜನರು ಪಾಲಿಸದೇ ಇದ್ದರೆ ಅಧರ್ಮವು ಹೆಚ್ಚಾಗಿ ಜನರು ಹಾಳಾಗುತ್ತಾರೆ. ಆಗ ಸನ್ಮಾರ್ಗದಲ್ಲಿ ನಡೆಯುವ ಕೆಲವೇ ಕೆಲವು ಬುದ್ಧಿವಂತ ಸಾಮಾಜಿಕ ಪ್ರಜೆಗಳಿಗೂ ಕೂಡ ಇದು ಗೌರವಯುತವಾದಂತಹ ಬಾಳ್ವೆಯನ್ನ ನಡೆಸಲು ಅವಕಾಶ ಸಿಗದು. ಆಗ ಇತಿಹಾಸದ ಅಂತಹ ಕರಾಳ ಸಮಯದಲ್ಲಿ ಯಾರೋ ಒಬ್ಬ ಶ್ರೇಷ್ಠ ಪುರುಷನೊಬ್ಬ ಜನಿಸಿ ಬದುಕಿನ ಮೌಲ್ಯವನ್ನು ಮತ್ತು ಅದರ ನೈತಿಕ ಮೌಲ್ಯಗಳನ್ನ ಎತ್ತಿ ಹಿಡಿದು ಇಡೀ ಸಮಾಜವನ್ನ ರಕ್ಷಿಸುತ್ತಾನೆ. ಹೀಗೆ ಧರ್ಮವನ್ನು ಎತ್ತಿ ಹಿಡಿಯುವುದರ ಮೂಲಕ ಶಿಷ್ಟರ ರಕ್ಷಣೆ ಮತ್ತು ದುಷ್ಟರ ನಾಶ ಎರಡೂ ಕೂಡ ಆಗಿಬಿಡುತ್ತದೆ. ಈ ಉದ್ದೇಶದಿಂದಲೇ ಭಗವಂತನು ಆಗಿಂದ ಹಾಗೆ ಜನ್ಮ ತಾಳುತ್ತಾನೆ. ಜಮೀನ್ದಾರನೊಬ್ಬ ರಬ್ಬರಿನ ಬೂಟುಗಳನ್ನು ಧರಿಸಿ ತನ್ನ ತೋಟದಲ್ಲೆಲ್ಲ ಓಡಾಡಿ ಕೆಲವು ಸಸಿಗಳನ್ನು ರಕ್ಷಿಸುವ ಮತ್ತು ಕಳೆಗಳನ್ನು ಕೀಳುವ ಸಲಹೆಗಳನ್ನು ಹೇಗೆ ಕೊಡುತ್ತಾನೋ ಹಾಗೆ ಭಗವಂತನು ಆಗಾಗ್ಗೆ ಈ ಕೆಲಸವನ್ನು ಮಾಡುತ್ತಿರುತ್ತಾನೆ. ಮಾಲೀಕನು ಉರಿ ಬಿಸಿಲಿನಲ್ಲೂ ಕೂಡ ಕೆಲಸ ನಡೆಯುವ ಸ್ಥಳದಲ್ಲಿದ್ದು ತನ್ನ ಕೆಲಸಗಾರರ ನಡುವೆ ಇದ್ದರೂ ಕೂಡ ಆ ಭೂಮಿಯ, ಆ ಸ್ವತ್ತಿನ ಮಾಲೀಕ ತಾನು ಎಂಬುದನ್ನು ಮರೆಯದೇ ಇರುತ್ತಾನೆ. ಅಂತೆಯೇ ಬಹುರೂಪ ಪ್ರಪಂಚದ ಅಧಿಷ್ಠಾನನಾದ ಭಗವಂತನು ಮಾನವ ರೂಪದಲ್ಲಿ ಬಂದು ಎಲ್ಲ ಜನರ ನಡುವೆ ಇದ್ದು ಅವರಿಗೆ ಮಾರ್ಗದರ್ಶಕನಾಗಿ ಬಾಳುತ್ತಾನೆ. ಆ ಮೂಲಕವೇ ಭಗವಂತನು ಧರೆಗಿಳಿಯುತ್ತಾನೆ ಎನ್ನುವಾಗ ಅವನು ನಮ್ಮಂತೆಯೇ ಇರಬೇಕೆಂದೇನೂ ಇಲ್ಲ. ಅವನು ತನ್ನ ಸರ್ವಸ್ವಾಮ್ಯವನ್ನೂ ಕೂಡ ತನ್ನಲ್ಲಿ ಇಟ್ಟುಕೊಂಡಿರುತ್ತಾನೆ. ತಾನು ಸರ್ವತಂತ್ರ ಸ್ವತಂತ್ರನಾಗಿದ್ದರೂ ಕೂಡ ಮಾನವ ರೂಪದಲ್ಲಿ ಕಾಣಿಸುತ್ತಾನೆ. ಹಾಗಾಗಿ ಯಾವಾಗೆಲ್ಲ ಧರ್ಮವು ನಾಶ ಹೊಂದುತ್ತಿದೆ ಮತ್ತು ಅಧರ್ಮವು ಹೆಚ್ಚು ಕಾಣಿಸಿಕೊಳ್ಳುತ್ತಿದೆ ಅಂಥೇಳಿ ಆದಾಗ ಭಗವಂತ ತಾನು ಪ್ರಕಟಗೊಳ್ಳುತ್ತೇನೆ ಎಂಬ ಅಂಶವನ್ನ ಇಲ್ಲಿ ತಿಳಿಸ್ತಾ ಇದ್ದಾನೆ. ಕರಾಳ ಸಮಯದ ಕತ್ತಲಿನ ಬದುಕನ್ನ ಹೋಗಲಾಡಿಸಿ ಒಂದು ನಿರ್ಮಲವಾದ ಸ್ವಚ್ಛಂದವಾದ ಬೆಳಕಿನ ದಾರಿಯನ್ನ ಈ ಮಾನವ ಜಗತ್ತಿಗೆ, ಈ ಪ್ರಪಂಚಕ್ಕೆ ನೀಡಲೋಸುಗ ಭಗವಂತ ಹಲವಾರು ರೂಪಗಳಲ್ಲಿ ಆಗಾಗ್ಗೆ ಪ್ರಕಟಗೊಳ್ಳುತ್ತಿರುತ್ತಾನೆ. ಆತನನ್ನ ನಂಬಿ ಬದುಕಬೇಕೆಂಬುದೇ ನಮ್ಮ ಕರ್ತವ್ಯ ಎಂಬುದನ್ನು ಕೂಡ ಈ ಶ್ಲೋಕದಲ್ಲಿ ಆತ ಎಚ್ಚರಿಸ್ತಾ ಇದ್ದಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ, ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನೋ, ನೆನೆದಾರ ಹನುಮಂತ ಸಾಗರವ ದಾಟಿದನೋ, ನಮಿಸೋ ಆ ಮಹಿಮನಿಗೆ ಮುದ್ದುರಾಮ, ನಮಿಸೋ ಆ ಮಹಿಮನಿಗೆ ಮುದ್ದುರಾಮ.
ಈ ವಿಶ್ವವು ಒಂದು ಕಕ್ಷೆಯಲ್ಲಿಯೇ ನಡೆಯುತ್ತಿದೆ ಅಂತಂದ್ರೆ ಅದಕ್ಕೆ ಒಬ್ಬ ಸೂತ್ರಧಾರ ಇರಲೇಬೇಕಲ್ವೇ? ಆ ಸೂತ್ರಧಾರನಿಗೆ ನಾವು ಒಂದು ಹೆಸರನ್ನ ಕೊಟ್ಟಿದ್ದೇವೆ. ಆ ಹೆಸರೇ ಕೃಷ್ಣ ಅಥವಾ ರಾಮ ಅಂತ ಹೇಳಿ. ಆತನನ್ನ ನಂಬಿ ಆ ಹನುಮಂತ ಸಾಗರವನ್ನೇ ದಾಟಿದ್ದಾನೆ. ಇನ್ನು ಈ ಬದುಕಿನ ಭವಸಾಗರವನ್ನ ದಾಟಲು ನಂಬಿಕೆಯಷ್ಟೇ ನಮಗೆ ಊರುಗೋಲಾಗುತ್ತೆ ಅನ್ನುವಂಥದ್ದನ್ನ ಮುದ್ದುರಾಮ ತಿಳಿಸ್ತಾ ಇರುವಂಥದ್ದು. ಅಂತಹ ಮಹಾಮಹಿಮನಿಗೆ ನಾವು ನಮಿಸಬೇಕಾಗಿರುವುದೇ ನಾವು ಮಾಡುವಂತಹ ಕಿಂಚಿತ್ ಸಮರ್ಪಣೆ. ಹಾಗಾಗಿ ನಾವೆಲ್ಲರೂ ರಾಮನಿಗೆ, ಕೃಷ್ಣನಿಗೆ ನಮಿಸಿ ಈ ಬದುಕನ್ನು ಸಾಗಿಸೋಣ ಅಲ್ಲವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.